ಆತ್ಮೀಯ ರಬಕವಿ ಬನಹಟ್ಟಿ ತಾಲೂಕಿನ ಸಮಸ್ತ ನೇಕಾರ ಬಾಂಧವರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ಇದೇ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಮುಂಜಾನೆ ಒಂಬತ್ತು ಗಂಟೆಗೆ ನೇಕಾರರ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಲಾಗಿದೆ. ಕಾರಣ, ನೇಕಾರರ ಹೋರಾಟದ ವಿಷಯವಾಗಿ ಬಾಕಿ ಬಿಲ್ ಉಳಿದಿರುವ ಕಾರಣ ಬಾಕಿ ಬಿಲ್ ಕೂಡಲೇ ರಾಜ್ಯ ಸರ್ಕಾರವೇ ಭರಿಸಬೇಕು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೇಕಾರ ಸಮ್ಮಾನ ಯೋಜನೆಯು ಸರಿಯಾಗಿ ದೊರಕದೇ ಇರುವ ಕಾರಣ ಜವಳಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಬಡ ನೇಕಾರರಿಗೆ ಈ ಸಲ ಐದು ಸಾವಿರ ರೂಪಾಯಿ ಸರಿಯಾಗಿ ಜಮಾ ಆಗದೇ ಇರುವ ಕಾರಣ ಎಲ್ಲ ನೇಕಾರ ಬಾಂಧವರು, ಜಮಾ ಆದವರು, ಆಗದೇ ಇರುವವರು ಹಾಗೂ ಬಿಲ್ಲನ್ನು ತುಂಬಿದವರು, ತುಂಬದೇ ಇರುವವರು, ಸಮಸ್ತ ನೇಕಾರರು, ಭೀಮ್ ಕೆಚ್ಚುವವರು, ವಾಂಡರ್, ವಾರ್ಪರ್ ಹಾಗೂ ಸಮಸ್ತ ಈ ನೇಕಾರಿಕೆಯನ್ನು ಅವಲಂಬಿಸಿದಂಥ ಎಲ್ಲ ನೇಕಾರ ಬಾಂಧವರು ಈ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ರಾಜ್ಯ ಸರ್ಕಾರ ನಿದ್ದೆ ಮಾಡಾಕ್ತೈತಿ, ನೇಕಾರರು ಬಡದೆಬ್ಬಿಸ್ಬೇಕಾಗೈತಿ. ದಯಮಾಡಿ ಎಲ್ಲ ನೇಕಾರರು, ಹೆಣ್ಣು ಮಕ್ಕಳು, ತಾಯಂದಿರು, ಅಕ್ಕ ತಂಗಿಯರು ಹಾಗೂ ಎಲ್ಲ ನನ್ನ ನೇಕಾರ ವರ್ಗದವರು, ಸರ್ವ ಸಮಾಜ ಬಾಂಧವರು, ಊರಿನ ಸಮಸ್ತ ಗುರು ಹಿರಿಯರು, ರಬಕವಿ ಬನಹಟ್ಟಿ ತಾಲೂಕಿನ ಎಲ್ಲ ನೇಕಾರ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಭೆಗೆ, ಈ ಹೋರಾಟಕ್ಕೆ ಆಗಮಿಸಿ ಹೋರಾಟವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ರಾಷ್ಟ್ರೀಯ ನೇಕಾರ ಸೇವಾ ಸಂಘ, ಕರ್ನಾಟಕ ರಾಜ್ಯ ಘಟಕ ಬನಹಟ್ಟಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನೇಕಾರರ ಹೋರಾಟಕ್ಕೆ, ನೇಕಾರರ ಹೋರಾಟಕ್ಕೆ ಜೈ ನೇಕಾರ್, ಜೈ ನೇಕಾರ್. ಧನ್ಯವಾದ.
ಜೈ ನೇಕಾರ್. ರಾಷ್ಟ್ರೀಯ ನೇಕಾರ ಸೇವಾ ಸಂಘ ಕರ್ನಾಟಕ ಘಟಕ ರಬಕವಿ ಬನಹಟ್ಟಿ. ಆತ್ಮೀಯರೇ, ನಾಳೆ ಬುಧವಾರ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಪ್ರತಿಭಟನಾ ರ್ಯಾಲಿಗೆ ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನಕ್ಕೆ ಮುಂಜಾನೆ ಒಂಬತ್ತು ಗಂಟೆಗೆ ಆಗಮಿಸಬೇಕು. ಎಲ್ಲ ತಾಯಂದಿರು ಮತ್ತು ಮಹಿಳೆಯರು, ಅಣ್ಣ ತಮ್ಮಂದಿರು, ಎಲ್ಲ ನೇಕಾರರು ತಮ್ಮ ಉದ್ಯೋಗಗಳನ್ನು ಬಂದ್ ಮಾಡಿ, ಮಗ್ಗ ಮಗ್ಗ ಪೂರ್ವ ಚಟುವಟಿಕೆಗಳನ್ನು ಬಂದ್ ಮಾಡಿ ಬುಧವಾರ ದಿನದಂದು ಬನಹಟ್ಟಿಯಲ್ಲಿ ನಡೆಯುವಂತಹ ಬೃಹತ್ ಪ್ರತಿಭಟನಾ ರ್ಯಾಲಿಗೆ ತಾವೆಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಈಗ ಉಳಿದಿರುವಂತಹ ಬಾಕಿ ವಿದ್ಯುತ್ ಬಿಲ್ ಸರ್ಕಾರವೇ ಭರಿಸಬೇಕು. ನೇಕಾರ ಸನ್ಮಾನ ವಿಷಯ ಏನೊಂದು ಎದೆಗುದಿ ಆಗಿದೆ, ಅದಕ್ಕೂ ಕೂಡ ಪರಿಹಾರ ದೊರಕಬೇಕು. ಈ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವೆಲ್ಲರೂ ಉದ್ಯೋಗವನ್ನು ಬಂದ್ ಮಾಡಿ ನಾಳೆ ಬುಧವಾರದಂದು ಮುಂಜಾನೆ ಒಂಬತ್ತು ಗಂಟೆಗೆ ಬನಹಟ್ಟಿ ನಗರದ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನಕ್ಕೆ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲೂ ವಿನಂತಿ. ಜೈ ನೇಕಾರ್, ಜೈ ನೇಕಾರ್. ಒಂದು.